ಆ ಹಿನ್ನೆಲೆಯಲ್ಲಿ ನಾನು ಸುದೀರ್ಘವಾಗಿ ಮಾತನಾಡಲಿಕ್ಕೆ ಹೋದ್ರೆ ಒಂದು ಗಂಟೆ ಮಾತನಾಡಬಲ್ಲೆ. ಆದರೆ ಇವತ್ತು ಒಂದು ನಿಮ್ಮಲ್ಲಿ ಮನವಿ ಮಾಡ್ತೇನೆ. ನಾನು ಇವತ್ತು ಮಂಡ್ಯ ಚುನಾವಣೆಯ ಪ್ರಚಾರವನ್ನ ನಾನು ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದ್ರು, ಅಲ್ಲಿಯ ಕಾರ್ಯಕರ್ತರಿಗೆ ವಹಿಸಿರ್ತಕ್ಕಂಥದ್ದೇನಿದೆ, ಇವತ್ತು ನಾನು ಇಲ್ಲಿ ಬರಬೇಕಾದ್ರೆ ಕಾರಣ ಯಡಿಯೂರಪ್ಪನವರು ನಾನು ಸರ್ಕಾರ ರಚನೆ ಮಾಡಿದಾಗ ಎರಡ್ ಸಾವಿರದ ಆರರಲ್ಲಿ ಅವರು ನನ್ನ ಜೊತೆಗೂಡಿ ಸರ್ಕಾರ ಮಾಡಿದ್ರಿಂದ ಈ kumaraswamy ಯಾರು ಅಂತಕ್ಕಂಥದ್ದು ಇಡೀ ರಾಜ್ಯದ ಜನತೆಗೆ ಪರಿಚಯ ಆದಂಥದ್ದು. ನಾನು ಅವರಿಗೆ ಎರಡ್ ಸಾವಿರದ ಆರು ಏಳು ಇಪ್ಪತ್ತು ತಿಂಗಳು ಆಡಳಿತ ಕೊಡಬೇಕಾಗಿತ್ತು, ನಾನು ಕೊಡ್ಲಿಕ್ಕೆ ತಯಾರಾಗಿದ್ದೆ. ಹಲವಾರು ಮಧ್ಯವರ್ತಿಗಳು ನಾನು ಮಾಡದೇ ಇರತಕ್ಕಂಥ ತಪ್ಪು ಈ ಹದಿನೈದು ಹದಿನಾರು ವರ್ಷ ಶ್ರಮ ಪಡ್ತಕ್ಕಂಥದ್ದಕ್ಕೆ ನನಗೆ ತಲೆ ಕಟ್ಟಿಬಿಟ್ಟಿದ್ದಾರೆ. ಆದರೆ ಇವತ್ತು ಒಂದು ಮಾತು ಹೇಳ್ತೇನೆ, ಇಡೀ ರಾಜ್ಯದಲ್ಲಿ ಇವತ್ತು ಸಹ ನನ್ನನ್ನ ನೀವು ಗುರುತಿಸಿದ್ರೆ ನಾನು ಯಡಿಯೂರಪ್ಪನವರು ಇಬ್ಬರು ಸೇರಿ ಒಟ್ಟಾಗಿ ಸರ್ಕಾರ ಏನು ಮಾಡಿದ್ವು, ಆ ಉತ್ತಮವಾದಂಥ ಸರ್ಕಾರ ಬಹುಶಃ ರಾಜ್ಯದಲ್ಲಿ ಮತ್ತೆ ನೀವೆಂತೂ ಕಾಣ್ಲಿಕ್ಕೆ ಸಾಧ್ಯ ಇಲ್ಲ. ಇವತ್ತು ಯಾವ ಕಾರಣಕ್ಕೆ ಶಿವಮೊಗ್ಗಕ್ಕೆ ಬಂದಿದ್ದೇನೆ, ನನ್ನ ಶಿವಮೊಗ್ಗದ ಎಲ್ಲ ತಂದೆ ತಾಯಂದ್ರಿಗೆ ವೇದಿಕೆ ಮುಖಾಂತರ ಕೈ ಜೋಡಿಸಿ ಮನವಿ ಮಾಡ್ತೇನೆ. ಇವತ್ತು ರಾಘವೇಂದ್ರ ಅವರು, ಅವ್ರಿಗೆ ಉತ್ತಮವಾದಂಥ ಭವಿಷ್ಯ ಇದೆ. ಇವತ್ತು ಅವರಲ್ಲಿರ್ತಕ್ಕಂಥ ಒಂದು ಸರಳ ಗುಣ, ಸೌಮ್ಯ ಸ್ವಭಾವವನ್ನು ನಾನು ಕಂಡಿದ್ದೇನೆ. ಅಭಿವೃದ್ಧಿಗೆ ಪೂರಕವಾದಂಥ ರೀತಿಯ ಅವರ ನಡವಳಿಕೆ ಏನಿದೆ, ಅವರನ್ನ ಇವತ್ತು ತಾವು ಸಂಪೂರ್ಣವಾಗಿ ಆಶೀರ್ವಾದ ಮಾಡಬೇಕು ಅಂತಕ್ಕಂಥ ಮನವಿಯನ್ನ ಸಲ್ಲಿಸ್ತಕ್ಕಂಥದ್ದು ಅಷ್ಟೇ ಅಲ್ಲ, ಮುಂದಿನ ದಿನಗಳಲ್ಲಿ ಮುಂದಿನ ದಿನಗಳಲ್ಲಿ ಎರಡ್ ಸಾವಿರದ ಆರರಲ್ಲಿ ಯಡಿಯೂರಪ್ಪನವರು ನಾವು ಈ ರಾಜ್ಯಕ್ಕೆ ಒಂದು ಉತ್ತಮವಾದಂಥ ಸರ್ಕಾರವನ್ನು ತಂದು ಕೊಟ್ಟಿದ್ದೇವೆ. ಆ ರೀತಿಯ ಒಂದು ಸರ್ಕಾರವನ್ನ ಪುನಃ ಪ್ರತಿಷ್ಠಾಪನೆಯನ್ನ ಈ ಒಂದು ವರ್ಷದಲ್ಲೇ ಎರಡ್ ಸಾವಿರದ ಇಪ್ಪತ್ನಾಲ್ಕು ಒಂದು ಹೊಸ ಬದಲಾವಣೆಯನ್ನು ತರತಕ್ಕಂಥ ಪರ್ವ ಇದೆ. ಆ ಹಿನ್ನೆಲೆಯಲ್ಲಿ ಇವತ್ತು ನಿಮ್ಮ ಮುಂದೆ ನಿಂತಿದ್ದೇನೆ. ಇವತ್ತು ರಾಹುಲ್ ಗಾಂಧಿ ಅವರು ಹೇಳ್ತಾರೆ, ಏನೋ ರೈತರು ಸಾಲ ಮನ್ನಾ ಮಾಡ್ತಾರಂತೆ, ಅವ್ರ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಬಂದ್ರೆ ರೈತರು ಸಾಲ ಮನ್ನಾ ಮಾಡ್ತಾರಂತೆ. ಯಾವಾಗ ಇವರು ರೈತರು ಸಾಲ ಮನ್ನಾ ಮಾಡಿದ್ದಾರೆ ಕಾಂಗ್ರೆಸ್ ಸರ್ಕಾರ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ? ರೈತರು ಆತ್ಮಹತ್ಯೆಗಳು ಮಾಡ್ಕೋತಾ ಇದ್ರು, ಯಾವುದೇ ರೀತಿಯ ರೈತರ ಒಂದು ನೆರವಿಗೆ ಬರದೆ ಈಗಾಗಲೇ ಮತ್ತೆ ರೈತರ ಆತ್ಮಹತ್ಯೆ ಪ್ರಾರಂಭ ಆಗಿದೆ. ಎಲ್ಲ ನನಗೆ ಗೊತ್ತಿಲ್ಲ, ಒಂದು ಶಾಪ ಈ ರಾಜ್ಯದಲ್ಲಿ. ಯಾವ್ಯಾವಾಗ ಕಾಂಗ್ರೆಸ್ ಸರ್ಕಾರ ಆಡಳಿತಕ್ಕೆ ಬರುತ್ತೆ ಆಗೆಲ್ಲ ಬರಗಾಲ, ನಿರಂತರ ಬರಗಾಲ. ಈ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಬಂದಂತ ಪ್ರತಿ ಸಂದರ್ಭದಲ್ಲಿ. ಅದೇ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆದಾಗ ಬರಗಾಲ ಎಲ್ಲಾದ್ರೂ ಕಂಡ್ರ?
ನಾನು ಮುಖ್ಯಮಂತ್ರಿ ಆದಾಗ ಬರಗಾಲ ಕಂಡ್ರ, ಬಸವರಾಜ ಬೊಮ್ಮಾಯಿ ಅವರು ಮುಖ್ಯಮಂತ್ರಿ ಆಗಿದ್ದಾಗ ಬರಗಾಲ ನೋಡಿದ್ರ. ಅದರಿಂದ ನಿಮಗೆ ಕೈ ಜೋಡಿಸಿ ಮನವಿ ಮಾಡ್ತಕ್ಕಂಥದ್ದು, ನಮ್ಮ ಸಹೋದರ ಸಮಾನರಾಗಿರ್ತಕ್ಕಂಥ ರಾಘವೇಂದ್ರ ಅವರನ್ನ ಈ ಚುನಾವಣೆಯಲ್ಲಿ ಕನಿಷ್ಠ ನಾಲ್ಕರಿಂದ ಐದು ಲಕ್ಷ ಮತದ ಅಂತರದಲ್ಲಿ ಈ ಚುನಾವಣೆಯಲ್ಲಿ ತಾವು ಗೆಲ್ಲಿಸಬೇಕು. ನಾನು ಇವತ್ತು ಜೆಡಿಎಸ್ನ ಕಾರ್ಯಕರ್ತರು, ಬಿಜೆಪಿಯ ಕಾರ್ಯಕರ್ತರು ಇಬ್ಬರು ಇವತ್ತು ಒಂದಾಗಿರ್ತಕ್ಕಂಥದ್ದು ಒಂದು ಹಾಲು ಜೇನಿನ ಸಮ್ಮಿಲನ, ಹಾಲು ಜೇನಿನ ಸಮ್ಮಿಲನ ಬಿಜೆಪಿಯ ಕಾರ್ಯಕರ್ತರು ಜೆಡಿಎಸ್ ಕಾರ್ಯಕರ್ತರ ಹೊಂದಾಣಿಕೆ. ಇವತ್ತು ನನ್ನ ಜೆಡಿಎಸ್ನ ಕಾರ್ಯಕರ್ತರಿಗೂ ಮನವಿ ಮಾಡ್ತೇನೆ, ಇವತ್ತು ಹೆಚ್ಚಿನ ರೀತಿಯಲ್ಲಿ ಶ್ರಮವಹಿಸಿ ರಾಘವೇಂದ್ರ ಅವರು ಇವತ್ತು ಐದು ಲಕ್ಷ ಮತದಲ್ಲಿ ಗೆಲ್ತಕ್ಕಂಥ ಆಶೀರ್ವಾದವನ್ನ ನಿಮ್ಮೆಲ್ಲರ ಶ್ರಮದಿಂದ ಅವರಿಗೆ ನೀಡಬೇಕು ಅಂತಕ್ಕಂಥ ಮನವಿಯನ್ನ ಮಾಡಿ ನಿಮ್ಮೆಲ್ಲರಿಗೆ ನಮ್ ನಮ್ ವಂದಿಸಿ ನಾನು ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಭಾರತ್ ಮಾತಾ ಕಿ.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.